ಕೇಸರಿ ಏನು ಬರೀ ಒಂದು ಧರ್ಮದ ಬಣ್ಣ ಏನಲ್ಲ, ಬೇರೆಯವರು ಕೂಡ ಉಪಯೋಗ ಮಾಡ್ತಾರೆ ಅಲ್ವಾ? ಅದರಿಂದ ಅದ್ರ ಬಗ್ಗೆ ಅಗೌರವ ಸೂಚಿಸ್ತಕ್ಕಂಥ ಯಾವ ಪ್ರಶ್ನೆನೇ ಉದ್ಭವ ಆಗಲ್ಲ. ಬಿ ಜೆ ಪಿಯವರಿಗೆ ಪ್ರತಿಯೊಂದರಲ್ಲೂ ಕೂಡ ಬರೀ ಧರ್ ಧರ್ಮದ ಆಧಾರದ ಮೇಲೇ ಪ್ರಚೋದನೆ ಮಾಡಕ್ಕೆ ಹೊರಟಿದ್ದಾರೆ. ಅಲ್ಲಿ ಇರುವಂಥ ಪರ್ಮಿಷನ್ ತೊಗೊಂಡಿದ್ದೇ ಬೇರೆ, ಅವರು ಅವರು ಮಾಡೋದಕ್ಕೆ ಹೊರಟಿದ್ದೇ ಬೇರೆ. ಅದರಿಂದ ನೋಡಿ, ಕ್ರಮಬದ್ಧವಾಗಿ ಮಾಡ್ಕೊಂಡು ಹೋದರೆ ಒಳ್ಳೆಯದು. ಮತ್ತು ಅನಾವಶ್ಯಕವಾಗಿ ಈ ರೀತಿ ಪ್ರಚೋದನೆಕಾರಿ, ಅವರಿಗೆ ಬರೀ ಪ್ರಚೋದನೆ ಮಾಡೋದೇ ಒಂದು ಕೆಲಸ ಆಗ್ಬಿಟ್ಟಿದೆ. ಮತ್ತು ಜನರಲ್ಲಿ ಈ ಘರ್ಷಣೆ ಆಗಬೇಕು, ಹಿಂಸಾತ್ಮಕ ಘಟನೆಗಳು ನಡಿಬೇಕು, ಭಾವನಾತ್ಮಕವಾಗಿ ಅವರಿಗೆ ಕೆರಳಿಸ್ಬೇಕು, ಇದೇ ಅವ್ರ ಅಜೆಂಡಾ. ಅದೇ ಎಲ್ಲರೂ ಕೂಡ ಇವರು ಹಿಂದೂ ವಿರೋಧಿ, ಇವರು ಪಾಕಿಸ್ತಾನ್ಗೆ ಹೋಗಿ, ಇವರು ದೇಶದ್ರೋಹಿ, ಈ ಥರ ಅವ್ರು ಬಿಂಬಿಸಿ ಪ್ರಾರಂಭ ಮಾಡಿಬಿಟ್ಟಿದ್ದಾರೆ. ಇದು ಖಂಡಿತವಾಗಿಯೂ ಅತ್ಯಂತ ಕೀಳು ಮಟ್ಟದ ರಾಜಕಾರಣ ಬಿ ಜೆ ಪಿಯವ್ರು ಮಾಡ್ತಾ ಇದ್ದಾರೆ.